ಅನರ್ಹತೆಯ ಹಣಪಟ್ಟಿಯಲ್ಲಿ ಬಿಪಿಎಲ್ ಗ್ಯಾರಂಟಿಗಳ ಪರಿಷ್ಕರಣೆಗೆ ಸರ್ಕಾರ ಕೈ ಹಾಕಿದ್ದು, ಸುಮಾರು ಹನ್ನೆರಡು ಲಕ್ಷ ಕಾರ್ಡ್ಗಳನ್ನು ರದ್ದುಗೊಳಿಸಲು ಸರ್ಕಾರ ಇದೀಗ ಮುಂದಾಗಿದೆ. ಇದರೊಂದಿಗೆ ಇವರಿಗೆ ಸಂದಾಯ ಆಗ್ತಾ ಇದ್ದ ಗ್ಯಾರಂಟಿ ಸೌಲಭ್ಯ ಕೂಡ ಸ್ಥಗಿತಗೊಳಿಸೋದಕ್ಕೆ ಸರ್ಕಾರ ಆದೇಶ ನೀಡಿದೆ. ವಾರ್ಷಿಕ ಒಂದೂವರೆ ಸಾವಿರ ಕೋಟಿ ರೂಪಾಯಿ ಉಳಿತಾಯ ಕೂಡ ಆಗಲಿದೆ ಇದರೊಂದಿಗೆ. ಇದರೊಂದಿಗೆ ಸರ್ಕಾರ ತನ್ನ ಮಹತ್ವಾಕಾಂಕ್ಷಿಯಾಗಿರುವಂತಹ ಮುನ್ನಡಿಯನ್ನ ಬರಿತಾ ಇದೆ. ಸದ್ದಿಲ್ಲದೆ ನಡೆಯುತ್ತಿರುವ ಈ ಕಾರ್ಯಾಚರಣೆಯಲ್ಲಿ ಅಂದುಕೊಂಡಂತೆ ಎಲ್ಲವೂ ಕೂಡ ನಡೆದ್ರೆ ಸರ್ಕಾರಕ್ಕೆ ಅನಾಯಾಸವಾಗಿ ವಾರ್ಷಿಕ ಒಂದೂವರೆ ಸಾವಿರ ಕೋಟಿ ಉಳಿತಾಯ ಕೂಡ ಆಗತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸೂಚನೆಯಂತೆ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ಅವ್ಯವಹಾರಗಳ ವ್ಯವಹಾರಗಳ ಇಲಾಖೆಯ ಅಧಿಕಾರಿಗಳ ನಿಟ್ಟಿನಲ್ಲಿ ಕ್ಷಿಪ್ರ ಕಾರ್ಯಾಚರಣೆಯನ್ನ ನಡೆಸಲಿದ್ದು, ಸುಮಾರು ಹನ್ನೆರಡು ಲಕ್ಷ ಅಂತ್ಯೋದಯ ಮತ್ತು ಆದ್ಯತಾ ಪರಿಚ ಪಡಿತರ ಚೀಟಿಗಳನ್ನು ಅನರ್ಹ ಅಂತ ಗುರುತಿಸಲಾಗಿದೆ. ಇದರಿಂದ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳ ಸಂಖ್ಯೆ ಕೂಡ ತಗ್ಗಲಿದೆ. ಹಾಗೆಯೇ ಆಧರಿಸಿ ತೆರಿಗೆ ಕಟ್ಟುತ್ತಿದ್ರು bpl card ಆಧರಿಸಿ ಗೃಹಲಕ್ಷ್ಮಿ ಯೋಜನೆಯ ಲಾಭ ಕೂಡ ಪಡೆಯುತ್ತಿದ್ದಾರೆ. ಈಗ ಆದಾಯ ತೆರಿಗೆದಾರರನ್ನ ಪತ್ತೆ ಹಚ್ಚಿ bpl card ಅನ್ನ ರದ್ದುಪಡಿಸೋದ್ರಿಂದ ಇವರಿಗೆ ಗ್ಯಾರಂಟಿ ಕಡಿಮೆಯಾಗಬೇಕಾಗಿದೆ.